ಗೌತಮ್ ಗಂಭೀರ್ ಕ್ರಿಕೆಟ್ ಬಗ್ಗೆ ಗೊತ್ತಿರೋರಿಗೆಲ್ಲ ಗಂಭೀರ್ ಯಾರು ಅಂತ ಗೊತ್ತೇ ಇದೆ. ಭಾರತ 2007ರಲ್ಲಿ ಚೊಚ್ಚಲ T20 ವಿಶ್ವಕಪ್, 2011ರ ವಿಶ್ವಕಪ್ ಗೆಲ್ಲುವಲ್ಲಿ ಗೌತಮ್ ಗಂಭೀರ್ ಪ್ರಮುಖ ಪಾತ್ರ ವಹಿಸಿದ್ರು. 2007ರ T20 ವಿಶ್ವಕಪ್ ಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಹೆಚ್ಚು ರನ್ ಗಳಿಸಿದ ಭಾರತದ ಆಟಗಾರ ಗಂಭೀರ್. 2011ರ ವಿಶ್ವಕಪ್ ಫೈನಲ್ನಲ್ಲಿ ಭಾರತ ಸಂಕಷ್ಟದ ಪರಿಸ್ಥಿತಿಯಲ್ಲಿದ್ದಾಗ Virat Kohli ಮತ್ತು ಧೋನಿ ಜೊತೆಗೆ ಎರಡು ಪ್ರಮುಖ ಜೊತೆಯಾಟವಾಡಿ ತಂಡದ ಗೆಲುವಿನಲ್ಲಿ ಮಹತ್ವದ ಪಾತ್ರ ನಿಭಾಯಿಸಿದ್ರು. ಜೊತೆಗೆ ಐಪಿಎಲ್ನ ಸಕ್ಸಸ್ಫುಲ್ ಕ್ಯಾಪ್ಟನ್ಗಳಲ್ಲಿ ಕೂಡ ಗಂಭೀರ್ ಸ್ಥಾನ ಪಡೆದಿದ್ದಾರೆ. T20 ವಿಶ್ವಕಪ್ ಗೆದ್ದಿದ್ದ ಗೌತಮ್ ಗಂಭೀರ್ಗೆ ಚಾಂಪಿಯನ್ಸ್ ಟ್ರೋಫಿ ಅನ್ನೋದು ಗಗನ ಕುಸುಮವೇ ಆಗಿತ್ತು. ಆಟಗಾರನಾಗಿ ಗಂಭೀರ್ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲದೇ ಇದ್ರೂ ಕೋಚ್ ಆಗಿ ಚಾಂಪಿಯನ್ಸ್ ಟ್ರೋಫಿ ಮುಡಿಗೇರಿಸಿಕೊಂಡಿದ್ದಾರೆ. ಈ ಮೂಲಕ ಗೌತಮ್ ಗಂಭೀರ್ ಕೋಚ್ ಆಗಲು ಎಷ್ಟು ಫಿಟ್ ಅಂತ ಟೀಕಿಸುತ್ತಿದ್ದವರಿಗೆ ಟ್ರೋಫಿ ಮೂಲಕ ಉತ್ತರ ಕೊಟ್ಟಿದ್ದಾರೆ. 2024ರ T20 ವಿಶ್ವಕಪ್ ಗೆದ್ದ ಬಳಿಕ ಕೋಚ್ ಸ್ಥಾನಕ್ಕೆ ರಾಹುಲ್ ದ್ರಾವಿಡ್ ಗುಡ್ ಬೈ ಹೇಳಿದ್ರು. ಈ ವೇಳೆ ಟೀಂ ಇಂಡಿಯಾ ಹೆಡ್ ಕೋಚ್ ಆಗಿ ಗೌತಮ್ ಗಂಭೀರ್ರನ್ನ ನೇಮಿಸಲಾಗಿತ್ತು. Rohit Sharma, Virat Kohli, Ravindra Jadeja ಹಿರಿಯ ಆಟಗಾರರ ಜೊತೆ ಗೌತಮ್ ಗಂಭೀರ್ ಡ್ರೆಸ್ಸಿಂಗ್ ರೂಮ್ ಹಂಚಿಕೊಂಡಿದ್ರು. ಅವರ ಜೊತೆ ಸಹ ಆಟಗಾರನಾಗಿ ಆಡಿದ್ರು. ಇಂಥ ವ್ಯಕ್ತಿ ಹಿರಿಯ ಆಟಗಾರರನ್ನ ಹೇಗೆ ನಡೆಸಿಕೊಳ್ತಾರೆ ಅನ್ನೋ ಪ್ರಶ್ನೆ ಎದುರಾಗಿತ್ತು. ಎಲ್ಲಕ್ಕೂ ಮುಖ್ಯವಾಗಿ Virat Kohli ಜೊತೆಗೆ ಗಂಭೀರ್ ಸಂಬಂಧ ಸರಿ ಇರಲಿಲ್ಲ. ಇಬ್ಬರೂ ಸಹ ದೆಹಲಿಯವರೇ ಆಗಿದ್ರು. ಕಾಲಕಾಲಕ್ಕೆ ಇಬ್ಬರು ಮುಖಾಮುಖಿಯಾದಾಗ ಹೈಡ್ರಾಮಾಗಳೇ ನಡೆದು ಹೋಗಿದ್ವು. ಐಪಿಎಲ್ ಪಂದ್ಯಗಳ ವೇಳೆ ಇಬ್ಬರು ದಿಲ್ಲಿ ವಾಲಾಗಳು ಹೊಡೆದಾಡಿಕೊಳ್ಳುವ ಮಟ್ಟಕ್ಕೆ ನಾನಾ ನೀನಾ ಅಂತ ಒಬ್ಬರಿಗೊಬ್ಬರು ಮೇಲೇರಿ ಹೋಗ್ತಿದ್ರು. ಅಷ್ಟರ ಮಟ್ಟಿಗೆ ಅವರ ಸಂಬಂಧ ಹಳಸಿತ್ತು. ಇಂತಹ ಪ್ರಮುಖ ಪ್ರಶ್ನೆಗಳು, ಅನುಮಾನಗಳು ಇದ್ದ ವೇಳೆ ಗೌತಮ್ ಗಂಭೀರ್ ಕೋಚ್ ಟರ್ಮ್ ಶುರುವಾಗಿತ್ತು. ಗೌತಮ್ ಗಂಭೀರ್ ಶ್ರೀಲಂಕಾ ವಿರುದ್ಧದ ಸರಣಿಯಲ್ಲಿ ಮುಖ್ಯ ಕೋಚ್ ಆಗಿ ಸೇವೆ ಆರಂಭಿಸಿದ್ರು. ಶ್ರೀಲಂಕಾ ವಿರುದ್ಧ ನಡೆದ T20 ಸರಣಿಯನ್ನ ಗೆಲ್ಲೋ ಮೂಲಕ ಶುಭಾರಂಭ ಮಾಡಿದ್ರು. ಆದರೆ ಗಂಭೀರ್ ದುರಾದೃಷ್ಟವೋ ಅನ್ನೋ ರೀತಿ ಸತತ ಸರಣಿ ಸೋಲುಗಳನ್ನ ಕಂಡಿದ್ರು. ಶ್ರೀಲಂಕಾ ವಿರುದ್ಧ 3 ಏಕದಿನ ಪಂದ್ಯಗಳ ಸರಣಿಯಲ್ಲಿ 2-0 ಅಂತರದಲ್ಲಿ ಸೋತ್ರೆ, ತವರಿನಲ್ಲಿ ನಡೆದ ನ್ಯೂಜಿಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಭಾರತ ವೈಟ್ ವಾಶ್ ಆಗಿತ್ತು. 2 ಸರಣಿ ಸೋಲಿನ ಒತ್ತಡದಲ್ಲಿ ಆಸ್ಟ್ರೇಲಿಯಾದಲ್ಲಿ ನಡೆದ ಬಾರ್ಡರ್ ಗವಾಸ್ಕರ್ ಟ್ರೋಫಿಗೆ ಎಂಟ್ರಿ ಕೊಟ್ಟಿದ್ರು. ಅಲ್ಲೂ ಸಹ 3-1 ಅಂತರದಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಭಾರತ ಸರಣಿ ಸೋತಿತ್ತು. ದಶಕದಲ್ಲೇ ಮೊದಲ ಬಾರಿಗೆ ಆಸ್ಟ್ರೇಲಿಯಾ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಗೆದ್ದಿತ್ತು. ಹೀಗೆ ಸತತ ಸರಣಿ ಸೋಲುಗಳ ಬಳಿಕ ಗೌತಮ್ ಗಂಭೀರ್ ಟೀಕಾಕಾರರ ಬಾಯಿಗೆ ಆಹಾರವಾಗಿದ್ರು. ಗೌತಮ್ ಗಂಭೀರ್ ಕೋಚ್ ಹುದ್ದೆಯನ್ನ ಸಮರ್ಥವಾಗಿ ನಿಭಾಯಿಸ್ತಾರಾ ಅನ್ನೋ ಅನುಮಾನ ಸೃಷ್ಟಿಯಾಗಿತ್ತು. ಸ್ವತಃ ಗಂಭೀರ್ ಕೂಡ ತಮ್ಮ ಹುದ್ದೆಯನ್ನ ಸಮರ್ಥವಾಗಿ ನಿಭಾಯಿಸ್ತಿದ್ದೀನಾ ಅನ್ನೋ ಪ್ರಶ್ನೆಯನ್ನ ಕೇಳಿಕೊಳ್ಳುವ ಸಂದರ್ಭ ಹುಟ್ಟಿಕೊಂಡಿತ್ತು. ಇಂತಹ ಸಂದರ್ಭದಲ್ಲಿ ಗೌತಮ್ ಗಂಭೀರ್ ಆತ್ಮವಿಶ್ವಾಸ ಹೆಚ್ಚಿಸೋ ಒಂದು ಸರಣಿ ಎದುರಾಯಿತು. ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನ ಇಂಗ್ಲೆಂಡ್ ವಿರುದ್ಧ 3 ಏಕದಿನ ಪಂದ್ಯಗಳ ಸರಣಿ ನಡೆದಿತ್ತು.
ತವರಿನಲ್ಲಿ ನಡೆದಿದ್ದ ಏಕದಿನ ಸರಣಿಯಲ್ಲಿ ಭಾರತ 3-0 ಅಂತರದಿಂದ ಭರ್ಜರಿಯಾಗಿ ಗೆದ್ದಿತ್ತು. ಒಂದು ಸರಣಿ ಗೆದ್ದಾಕ್ಷಣ ಗಂಭೀರ್ ಸಾಮರ್ಥ್ಯ ಪ್ರೂವ್ ಮಾಡಿದಂತಲ್ಲ ಅನ್ನೋ ಟೀಕೆಗಳು ಕೇಳಿ ಬಂದಿದ್ವು. ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಲಿ, ಆಗ ಅವರ ಸಾಮರ್ಥ್ಯ ಗೊತ್ತಾಗುತ್ತೆ. ಒಂದು ವೇಳೆ ಸೋತರೆ ಗಂಭೀರ್ ಕೋಚ್ ಅವಧಿ ಮುಗಿದೇ ಬಿಡುತ್ತೆ ಅನ್ನೋ ಮಟ್ಟಿಗೆ ಟೀಕೆಗಳನ್ನ ಎದುರಿಸಿದ್ರು. ಗೌತಮ್ ಗಂಭೀರ್ಗೆ ಇಂಥ ಪರಿಸ್ಥಿತಿ ಹೊಸದೇನೂ ಅಲ್ಲ. ಆಟಗಾರನಾಗಿದ್ದ ದಿನದಿಂದಲೂ ಗೌತಿ ಈ ರೀತಿಯ ಹಲವು ಕಂಬ್ಯಾಕ್ ಮಾಡಿದ್ದಾರೆ. ಗೌತಮ್ ಗಂಭೀರ್ 2003ರಲ್ಲಿ ಮೊದಲ ಬಾರಿಗೆ ಟೀಂ ಇಂಡಿಯಾಗೆ ಸೆಲೆಕ್ಟ್ ಆಗಿದ್ರು. ಬಾಂಗ್ಲಾದೇಶದ ವಿರುದ್ಧ ನಡೆದ ಪಂದ್ಯದಲ್ಲಿ ಗೌತಮ್ ಗಂಭೀರ್ ಪದಾರ್ಪಣೆ ಮಾಡಿದ್ರು. ಹಲವಾರು ಪಂದ್ಯಗಳಲ್ಲಿ ಓಪನರ್ ಆಗಿ ಕಣಕ್ಕಿಳಿದು ಕೆಲವು ಪಂದ್ಯಗಳಲ್ಲಿ ಉತ್ತಮ ಪ್ರದರ್ಶನ ನೀಡಿದ್ರು. ಆದ್ರೆ ಗಂಭೀರ್ ಫುಟ್ವರ್ಕ್ ಚೆನ್ನಾಗಿಲ್ಲ ಅನ್ನೋ ಕಾರಣ ನೀಡಿ 2007ರ ವಿಶ್ವಕಪ್ ತಂಡದಿಂದ ಕೈಬಿಟ್ಟಿದ್ರು. ತಂಡದಿಂದ ಕೈಬಿಟ್ಟ ಬಳಿಕ ಗಂಭೀರ್ ಕ್ರಿಕೆಟ್ನಿಂದ ನಿವೃತ್ತಿಯಾಗೋ ಯೋಚನೆ ಮಾಡಿದ್ರಂತೆ. ಪ್ರಾಕ್ಟೀಸ್ ಕೂಡ ಮಾಡೋದನ್ನ ಬಿಟ್ಟಿದ್ದೆ ಅಂತ ಅವರೇ ಹೇಳಿಕೊಂಡಿದ್ದಾರೆ. ಗಂಭೀರ್ ಅದೃಷ್ಟವೋ ಅನ್ನೋ ರೀತಿ 2007ರ ವಿಶ್ವಕಪ್ನಲ್ಲಿ ಭಾರತ ಲೀಗ್ ಹಂತದಲ್ಲೇ ಹೊರಬಿದ್ದಿತ್ತು. ರಾಹುಲ್ ದ್ರಾವಿಡ್ ನೇತೃತ್ವದಲ್ಲಿ ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ, ವೀರೇಂದ್ರ ಸೆಹ್ವಾಗ್, MS Dhoni, ಯುವರಾಜ್ರಂತಹ ಆಟಗಾರರಿದ್ರೂ ಸಹ ಟೀಂ ಇಂಡಿಯಾ ಭಾರೀ ಆಘಾತ ಅನುಭವಿಸಿತ್ತು. ಇದಾದ ಬಳಿಕ ಆಯ್ಕೆದಾರರು ಮತ್ತೆ ಗಂಭೀರ್ಗೆ ಅವಕಾಶ ಕೊಟ್ಟಿದ್ರು. ಆಗಲೂ ಅದನ್ನ ಬಳಸಿಕೊಂಡಿದ್ದ ಗಂಭೀರ್ ಫಿನಿಕ್ಸ್ನಂತೆ ಮೇಲೆದ್ದ ನಂತರ ಮಾಡಿದ ಸಾಧನೆಗಳನ್ನ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳು ಮರೆಯೋಕೆ ಸಾಧ್ಯವೇ ಇಲ್ಲ. ಈಗಲೂ ಸಹ ಅದೇ ರೀತಿ ತಮ್ಮ ಸಾಧನೆಯಿಂದ ಟೀಕಾಕಾರರಿಗೆ ಉತ್ತರ ಕೊಟ್ಟಿದ್ದಾರೆ. ಅಲ್ಲದೆ ತಮ್ಮ ಕೆಪಾಸಿಟಿ ಏನು ಅನ್ನೋದನ್ನ ಇಡೀ ಜಗತ್ತಿಗೆ ತೋರಿಸಿಕೊಡೋ ಮುಖೇನ ಗೌತಮ್ ಗಂಭೀರ್ ಮತ್ತೆ ಭಾರತೀಯ ಕ್ರಿಕೆಟ್ ಪ್ರೇಮಿಗಳ ಮನಸ್ಸು ಗೆದ್ದಿದ್ದಾರೆ.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.